ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ನೋಡಿ, ಇವತ್ತು ನಡೆದಂತಹ ವಾದ ಪ್ರತಿವಾದ ಒಂದು ಕಡೆ ಆದರೆ ಮತ್ತೊಂದು ಕಡೆ ಈ ಕೊಲೆ ಕೇಸಲ್ಲಿ ಡಿ ಗ್ಯಾಂಗ್ ಮತ್ತೆ ಜೈಲು ಪಾಲಾಗುತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಆರೋಪಿಗಳಿಗೆ ಬೇಲ್ ನೀಡಿದ್ದಕ್ಕೆ ಸುಪ್ರೀಂ ಬೇಸರವನ್ನ ಹೊರಹಾಕಿದೆ. ದರ್ಶನ್ಗೆ ಜಾಮೀನು ಕೊಟ್ಟಿದ್ದಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ ಸುಪ್ರೀಂ ಕೋರ್ಟಿಂದ. ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ, ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ ಹೇಗೆ ಜಾಮೀನು ಕೊಟ್ಟಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜು. ಕೊಲೆ ಕೇಸಲ್ಲಿ ಹೈಕೋರ್ಟ್ ವಿವೇಚನೆ ಬಳಸಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ವಾದ ಪ್ರತಿವಾದ ಆಗುವಂಥ ಸಂದರ್ಭದಲ್ಲಿ ಆದಂಥ ಒಂದಷ್ಟು ಬೆಳವಣಿಗೆ ಇದು. ಎಲ್ಲ ಕೇಸ್ನಲ್ಲೂ ಕೂಡ ಇದೇ ರೀತಿ ಆದೇಶ ನೀಡುತ್ತಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್ಗಳು. ಅಂದರೆ ನ್ಯಾಯಾಧೀಶರು ಅಲ್ಲಿ ಒಂದಷ್ಟು ವಿಚಾರ ವಾದ ಪ್ರತಿವಾದ ಆಗುವಂಥ ಸಂದರ್ಭದಲ್ಲಿ ಒಂದು ಕಡೆ ಬೇಲ್ ರದ್ದು ಮಾಡಬೇಕು ಅಂತ ಏನು ಮೇಲ್ಮನವಿ ಸಲ್ಲಿಕೆ ಆಗಿತ್ತು, ಆ ವಿಚಾರವಾಗಿ ಇವತ್ತು ಆ ವಿಚಾರಣೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ವಾದ ಪ್ರತಿವಾದ ನಡೆದಿದೆ. ಹೈಕೋರ್ಟ್ ಏನು ಕಳೆದ ವರ್ಷ ಜಾಮೀನನ್ನು ಮಂಜೂರು ಮಾಡಿತ್ತು, ಆ ಒಂದು ವಿಚಾರವಾಗಿ ಸುಪ್ರೀಂನಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಮಾಡಲ್ಲ. ಆಮೇಲೆ ವಿಚಾರಣೆ ಆಗುವಂಥ ಸಂದರ್ಭದಲ್ಲಿ ಇಷ್ಟೊಂದೆಲ್ಲ ಸಾಕ್ಷಿಗಳಿದೆ ನೋಡಿ, ಪ್ರತಿಯೊಂದು ಆ ಸಾಕ್ಷಿಗಳನ್ನು ಕೂಡ ಕಲೆ ಹಾಕುವಂಥ ಕೆಲಸ ಆಗಿತ್ತು. ಅದರಲ್ಲಿ ಏನೆಲ್ಲ ಸಾಕ್ಷಿಗಳು ಸಿಕ್ಕಿದೆ, ಫೋಟೋಗಳಾಗಿರ್ಬೋದು, ಆಮೇಲೆ ಕಾರು ಅಲ್ಲಿ ಶೆಡ್ ಕಡೆ ಹೋಗ್ತಾ ಇರುವಂಥ ವಿಡಿಯೋಗಳಾಗಿರ್ಬೋದು, ಅದೆಲ್ಲ ಕೂಡ ನಾವು ಗಮನಿಸಿದ್ವಿ. ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ ಅದು ಹೇಗೆ ಜಾಮೀನನ್ನು ಕೊಟ್ಟಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಅದರ ಜೊತೆಗೆ ಕೊಲೆ ಕೇಸಲ್ಲಿ ಏನಾದರೂ ಹೈಕೋರ್ಟ್ ವಿವೇಚನೆ ಬಳಸಿದ್ಯಾ, ಆಮೇಲೆ ಅದರ ಜೊತೆಗೆ ಎಲ್ಲ ಕೇಸ್ನಲ್ಲೂ ಕೂಡ ಇದೇ ರೀತಿಯಾದಂಥ ಆದೇಶ ನೀಡುವಂಥ ಕೆಲಸ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಲಾಗಿದೆ. ನಟ ದರ್ಶನ್ ಸೇರಿದಂತೆ 7 ಮಂದಿಯ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ. ಬರೋಬ್ಬರಿ 1 ಗಂಟೆಗಳಿಗೂ ಹೆಚ್ಚು ಕಾಲ ವಾದ ಪ್ರತಿವಾದವನ್ನ ಆಲಿಸಲಾಗಿದೆ. ರೇಣುಕಾಸ್ವಾಮಿ ಪ್ರಕರಣದ ಆರೋಪಿ ನಟ ದರ್ಶನ್ ಸೇರಿದಂತೆ 7 ಮಂದಿಯ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆದಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಗಿದೆ, ಅಂದರೆ ವಾದ ಪ್ರತಿವಾದ ಆಗಿದೆ. ಯಾಕೆ ಕೊಡಬೇಕು ಅಂತೇಳಿ, ಯಾಕೆ ಕೊಡಬಾರ್ದು, ಈಗ ರದ್ದು ಮಾಡಬೇಕು ಅಂತೇಳಿ ಒಂದು ಕಡೆ ರದ್ದು ಮಾಡಬೇಕು ಅನ್ನುವಂಥ ಒತ್ತಾಯ, ಮತ್ತೊಂದು ಕಡೆ ಯಾಕೆ ಮಾಡಬೇಕು ಅನ್ನುವಂಥ. ಯಾಕಂತಂದರೆ ಈಗ ಕೋರ್ಟ್ನಲ್ಲಿ ಕೇಸು ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತವಾದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕಾಗತ್ತೆ. ಕ್ರಿಮಿನಲ್ ಒಳಸಂಚು, ಕೊಲೆಯಂತಹ ಗಂಭೀರ ಇವೆ. ಇಷ್ಟು ಸಾಕ್ಷಿಗಳಿದ್ರು ಕೂಡ ಅದೇಗೆ ಬೇಲ್ ಕೊಟ್ಟಿದ್ದಾರೆ? ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಕೋರ್ಟ್ ಜಡ್ಜ್ ಬೇಸರ ಹೊರ ಹಾಕಿದ್ದಾರೆ. ನ್ಯಾಯಬದ್ಧವಾಗಿ ವಿವೇಚನೆ ಬಳಸಿಲ್ಲ ಅಂತೇಳಿ ಅನ್ನುವಂಥದ್ದು ನಮ್ಮ ಕಳವಳ.
ಹೈಕೋರ್ಟ್ ಆದೇಶ ನಮಗೆ ಒಂದು ರೀತಿ ನೋವನ್ನು ಉಂಟು ಮಾಡಿದೆ. ದೋಷ ಮುಕ್ತಗೊಳಿಸುವಂತೆ ನೀಡಿದ ಆದೇಶದಂತೆ ಇದೆ ಇದು ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪು. ಹೈಕೋರ್ಟ್ ಜಡ್ಜ್ ನೀಡಿರುವ ಕಾರಣ ನಾವು ಒಪ್ಪೋದು ಹೇಗೆ? ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಯಾಕೆ ನಂಬಾರ್ದು? ಆಮೇಲೆ ಸೆಕ್ಷನ್ 164 ಹೇಳಿಕೆ ಈ ಹಂತದಲ್ಲಿ ಯಾಕೆ ಪರಿಗಣಿಸಬಾರ್ದು? FSL ಸಾಂದರ್ಭಿಕ ಸಾಕ್ಷ್ಯಗಳನ್ನು ನಾವು ಯಾಕೆ ನಂಬಾರ್ದು? ಕ್ರಿಮಿನಲ್ ಒಳಸಂಚಿದೆ, ಕೊಲೆಯಂತಹ ಗಂಭೀರತೆ ಇದೆ ಈ ಪ್ರಕರಣದಲ್ಲಿ. ಆಮೇಲೆ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು ನೋಡಿ. ಆ ಫೋಟೋ ಆರಂಭದಲ್ಲಿ ಯಾವಾಗ ಈ ಕೇಸ್ ಹೊರಗಡೆ ಬಂತು, ಚಿತ್ರದುರ್ಗದಿಂದ ರೇಣುಕಾಸ್ವಾಮಿನ ಹೇಗೆ ಪ್ಲಾನ್ ಮಾಡಿ ಎಷ್ಟು ಜನ ಈ ಕೊಲೆ ಕೇಸಲ್ಲಿ ಭಾಗಿಯಾಗಿದ್ರು, ಅವರು ಹೇಗೆ ಚಿತ್ರದುರ್ಗದಿಂದ ಆತನನ್ನು ಬೆಂಗಳೂರಿನ ಪಟ್ನಗೆರೆ ಶೆಡ್ಡಿಗೆ ಎತ್ತಾಕೊಂಡು ಬಂದಿದ್ರು, ಅದಾದ ಮೇಲೆ ಈ ಪ್ರಕರಣ ಬೆಳಕಿಗೆ ಬಂದಾದ ಮೇಲೆ ಒಂದಷ್ಟು ಫೋಟೋಗಳು ಕೂಡ ವೈರಲ್ ಆಗಿತ್ತು. ಅದರಲ್ಲಿ ರೇಣುಕಾಸ್ವಾಮಿ ಕೈ ಮುಗಿದು ಬೇಡ್ಕೊಳ್ತಾ ಇರುವಂಥ ಒಂದು photo. At the same time ಅದೇ ಫೋಟೋ ಜೊತೆಗೆ ದರ್ಶನ್ನು ಕೂಡ ಫೋಟೋ ತೆಗೆಸ್ಕೊಂಡ್ರು, ಮತ್ತೊಂದು ಫೋಟೋ ಕೂಡ ವೈರಲ್ ಆಗಿತ್ತು. ಯಾಕೆ ಅಂತಂದರೆ ಈಗ ಒಂದು ಕಡೆ ಆ ಫೋಟೋ ಮತ್ತು ಈ ಫೋಟೋ ಒಂದೇ ಅಲ್ಲ ಅಂತ ದರ್ಶನ್ ಪರ ವಕೀಲರು ವಾದ ಮಾಡುವಂಥ ಸಂದರ್ಭದಲ್ಲಿ ಆ ವಿಚಾರ ಉಲ್ಲೇಖ ಮಾಡ್ತಾರೆ. ಯಾಕಂತಂದರೆ ಈಗ ಪಟ್ನಗೆರೆ ಶೆಡ್ಡಲ್ಲಿ ಯಾರ್ಯಾರು ಲೋನ್ ಕಟ್ಟಿರಲ್ಲ ಅಥವಾ ಕಾಸು ಕೊಟ್ಟಿರಲ್ಲ ಅಂತ ಗಾಡಿಗಳನ್ನು ಸೀಸ್ ಮಾಡಿ ತೆಗೆದುಕೊಂಡು ಬಂದು ಅಲ್ಲಿ ಇಡ್ತಾರೆ. ಅಲ್ಲಿ ಅನೇಕ ಶೂಟಿಂಗ್ಗಳು ನಡೆದಿದೆ. ಅಂಥ ಸಂದರ್ಭದಲ್ಲಿ ತೆಗೆದಿರುವಂಥ ಫೋಟೋ ಇದು ಅಂತ ನೋಡಿ. ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ನಾವು ಮಾಡೋದಿಲ್ಲ ಅಂತ ಜಡ್ಜ್ಗಳು ಹೇಳ್ತಾ ಇರುವಂಥದ್ದು. ಯಾಕಂತಂದರೆ ವಾದ ಪ್ರತಿವಾದ ಸುಮಾರು 100 ನಿಮಿಷಗಳ ಕಾಲ, ಅಂದರೆ 1 ಗಂಟೆಗೂ ಹೆಚ್ಚು ಕಾಲ ನಡೆದಿದೆ. ಎಲ್ಲ ಕೇಸ್ನಲ್ಲೂ ಕೂಡ ಇದೇ ರೀತಿಯಾದಂಥ ಆದೇಶವನ್ನು ನೀಡ್ತಾರಾ? ಹೈಕೋರ್ಟ್ ಆದೇಶ ಏನಿದೆ ಅದು ನಿಜಕ್ಕೂ ಕೂಡ ನಮಗೊಂದು ರೀತಿ ಬೇಸರ ತರಿಸಿದೆ. ಹೈಕೋರ್ಟ್ ಜಡ್ಜ್ ನೀಡಿರುವ ಕಾರಣವನ್ನು ನಾವು ಒಪ್ಪೋದು ಹೇಗೆ? ಇದೊಂದು ರೀತಿ ದೋಷಮುಕ್ತಗೊಳಿಸುವಂಥ ರೀತಿ ಇದೆ. ನ್ಯಾಯಬದ್ಧವಾಗಿ ವಿವೇಚನೆ ಬಳಸಿಲ್ಲ ಅನ್ನುವಂಥ ನಮ್ಮ ಕಳವಳ. ಈ ರೀತಿ ಏನಾಗಿದೆ ತಪ್ಪು, ಅದು ನಾವು ಕೂಡ ಮಾಡೋದಕ್ಕಾಗಲ್ಲ. ದೋಷಮುಕ್ತಗೊಳಿಸುವಂಥ ಆದೇಶವನ್ನು ಕೊಟ್ಟಿದಾರಲ್ವಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಯಾಕೆ ನಾವು ನಂಬಾರ್ದು? ಪ್ರತ್ಯಕ್ಷದರ್ಶಿಗಳು ಏನು ಹೇಳಿಕೆ ಕೊಟ್ಟಿರ್ತಾರೆ ಅದರಲ್ಲಿ 164 ಹೇಳಿಕೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಯಾಕೆ ನಾವು ಕನ್ಸಿಡರ್ ಮಾಡಬಾರ್ದು? ಅದರ ಜೊತೆಗೆ FSL team ಏನಿರುತ್ತೆ, FSL ಟೀಮ್ನ ರಿಪೋರ್ಟ್ ಏನಿರುತ್ತೆ, ಆಮೇಲೆ ಸಾಂದರ್ಭಿಕ ಸಾಕ್ಷ್ಯಗಳೇನಿರುತ್ತೆ, ಅದನ್ನು ಕೂಡ ನಾವು ಯಾಕೆ ನಂಬಾರ್ದು ಅಂತ ಜಡ್ಜ್ಗಳು ಪ್ರಶ್ನೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನ ಜಡ್ಜ್. ಕ್ರಿಮಿನಲ್ ಒಳಸಂಚು, ಕೊಲೆಯಂತಹ ಗಂಭೀರ ಆರೋಪ ಇದೆ. ಅದರ ಜೊತೆಗೆ ಇಷ್ಟೆಲ್ಲ ಸಾಕ್ಷಿಗಳಿದೆ, ಆದರೂ ಅದು ಹೇಗೆ ಜಾಮೀನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ನ ಕಳವಳ. CCTV ದೃಶ್ಯಗಳ ಬಗ್ಗೆ ನೀವು ಏನು ಹೇಳ್ತೀರಾ? ಯಾಕಂತಂದರೆ ಆರಂಭದಲ್ಲಿ ಅವರಿಗೂ ಈ ಕೊಲೆ ಕೇಸ್ಗೂ ಸಂಬಂಧನೇ ಇಲ್ಲ ಅನ್ನುವಂಥ ವಿಚಾರದಲ್ಲೇ ಚರ್ಚೆ ಆಗ್ತಾ ಇತ್ತು. ಬಟ್ ಆ ನಂತರದಲ್ಲಿ ದರ್ಶನ್ ಅವರ ಕಾರು ಪಟ್ನಗೆರೆ ಶೆಡ್ ಕಡೆ ಹೋಗ್ತಾ ಇರುವಂಥದ್ದು ಒಂದು ವಿಜುವಲ್ ಸಿಗುತ್ತೆ, CCTV ದೃಶ್ಯ ಸಿಗುತ್ತೆ.
ಸ್ಟೋನಿ ಬ್ರೂಕ್ ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಪಾರ್ಟಿ ಆದ ನಂತರದಲ್ಲಿ ಈ ಥರ ರೇಣುಕಾ ಸ್ವಾಮಿನ ಕರ್ಕೊಂಡು ಬಂದಿದ್ದೀವಿ ಅಂತ ಒಂದು ಕಾಲ್ ಬರುತ್ತೆ. ಆಗ ನೇರವಾಗಿ ಅಲ್ಲಿಂದ ಪಟ್ನಗೆರೆ ಶೆಡ್ಡಿಗೆ ಹೋಗ್ತಾರೆ, ಅಲ್ಲಿ ಹಲ್ಲೆ ನಡೆಸ್ತಾರೆ. ಅದಾದ ಮೇಲೆ ಆತನನ್ನು ಕೊಲೆ ಮಾಡ್ತಾರೆ. ಸೊ ಇದೆಲ್ಲ ಕೂಡ ನಾವು ಗಮನಿಸಿದ್ವಿ. ಅಂದರೆ ಆರಂಭದಿಂದ ಆತ ಯಾವ ಕಾರಣಕ್ಕಾಗಿ ಬೆಂಗಳೂರಿಗೆ ಬರ್ತಾನೆ, ಹೇಗೆ ಕರ್ಕೊಂಡು ಬರ್ತಾರೆ, ಪ್ಲ್ಯಾನ್ ಹೇಗೆ ಮಾಡಿರ್ತಾರೆ, ಎಷ್ಟು ಜನ ಇನ್ವಾಲ್ವ್ ಆಗಿರ್ತಾರೆ ಈ ಕೇಸಲ್ಲಿ, ಎಲ್ಲರ ಹೆಸರು ಕೂಡ ನಾವು ನೋಡಿದ್ದೀವಿ. ಆಮೇಲೆ ಹೇಗೆ ಈ ಘಟನೆ ಬೆಳಕಿಗೆ ಬಂತು ಅನ್ನುವಂಥದ್ದು ಕೂಡ ನಾವು ನೋಡಿದ್ದೀವಿ. ಹೈಕೋರ್ಟ್ನ ಹಿರಿಯ ವಕೀಲರಾದಂಥ RLN ಮೂರ್ತಿ ಅವರು ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ದರ್ಶನ್ ಅವರ ಕೇಸ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಈಗ ಸುಪ್ರೀಂನಲ್ಲಿ ಇವತ್ತು ವಿಚಾರಣೆ ಆದಂಥ ಸಂದರ್ಭದಲ್ಲಿ ಹೈಕೋರ್ಟ್ನ ಡಿಸಿಷನ್ ಏನಿದೆ ಅದಕ್ಕೆ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಏನು ಹೇಳ್ತೀರಿ ನೀವು ಅದ್ರ ಬಗ್ಗೆ?
ನೋಡಿ, ದರ್ಶನ್ ಕೇಸ್ನ ಅದು ಡೆಡ್ ಬಾಡಿ ಸಿಕ್ತಾಗಿಂದನೂ ಭಾರಿ ವಿಶೇಷವಾಗಿ ತನಿಖಾಧಿಕಾರಿಗಳು ವಿಶೇಷ ತನಿಖೆ ಮಾಡಕ್ ಹೋದ್ರು.
ಹ್ಮ್
ನಾರ್ಮಲ್ ತನಿಖೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ.
ಹ್ಮ್
ಆದ್ರೆ ತನಿಖಾಧಿಕಾರಿಗಳು ಲೋಪದೋಷ ಅಂತೇಳಿ ಮೇನ್ ಕೇಸ್ನ ಕನ್ಸಿಡರ್ ಮಾಡ್ದೇನೆ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು. ಆದ್ರೆ ಕೆಲಂತ ನ್ಯಾಯಾಲಯ ಬೇಲ್ ರಿಜೆಕ್ಟ್ ಮಾಡಿದ ಕಾರಣನ ಪರಿಗಣಿಸಿರೋ ಹೈಕೋರ್ಟ್ ಏನ್ ನೋಡಿ ಬೇಲ್ ಕೊಟ್ಟಿತ್ತಲ್ಲ, ಅದನ್ ಮೇಲೆ ಈಗ ಆನರಬಲ್ ಸುಪ್ರೀಂ ಕೋರ್ಟ್ಗೆ ಸಸ್ಪಿಷಿಯಸ್ನೆಸ್ ಬಂದಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಬೆಳಿಗ್ಗೆ ನೋಡಿ, ಬೆಳಿಗ್ಗೆ ವಾದ ಮಂಡಿಸ್ಬೇಕಾದ್ರೆ ಕೇಳ್ತಾರಂತೆ, ಈ ಕೇಸಲ್ಲಿ ಎಲ್ಲರೂ ಬೇಲಲ್ಲಿ ಇದಾರೆ ಅಂತ ಕೇಳ್ತಾರಂತೆ.
ಹ್ಮ್
ಅಂದ್ರೆ ಅರ್ಥ ಏನು, ಇಂಥ ಒಂದು ನಟೋರಿಯಸ್ ಕೇಸಲ್ಲಿ ಜೈಲಲ್ಲಿ ಇರ್ಬೇಕಾಗಿತ್ತಲ್ಲ ಅಂತ ಸುಪ್ರೀಂ ಕೋರ್ಟ್ ತನ್ನ ವಾದ ಮಂಡನೆ ಆಗೋ ಟೈಮಲ್ಲಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಅಂದ್ರೆ ಮೇಲ್ನೋಟ ಕಂಡು ಬರ್ತಿದೆ ಇದು.
ಹ್ಮ್
ಈ ತರ ಒಂದು ವಿಶೇಷವಾದ ತನಿಖೆ SIT ತರ ತನಿಖೆ ರಚನೆ ಮಾಡಿ ಇವರು ತನಿಖಾಧಿಕಾರಿಗಳು ಏನ್ ಚಂದನ್ ಅಂತ ಏನ್ ACP Chandan ಇದ್ದಾರೆ, ಅವ್ರು ತುಂಬಾ ತುಂಬಾ ಅವರು ಇದನ್ನ ಕೇಸ್ನ ಸರಿಯಾಗಿ ತನಿಖೆ ಮಾಡ್ದಿರಾ ವಿಶೇಷ ತನಿಖೆ ಹೆಸರಿನಲ್ಲಿ ಅವ್ರು ಕೆಲವು ಲೂಪ್ ಹೋಲ್ಸ್ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಆ ಲೂಪ್ ಹೋಲ್ಸ್ ಇಂದ ನಿಜವಾದ ಸಾಕ್ಷಿಗಳು ನಾಶ ಆಗುತ್ತೆ. ಆಮೇಲೆ ನಿಜವಾದ ತನಿಖೆ ಏನೋ ನ್ಯಾಯ ಸಿಗಲ್ಲ ಅನ್ಬಿಟ್ಟು ಕೆಳಗಡೆ ಕೋರ್ಟ್ ಅದನ್ನ ಬೇಲ್ ರಿಜೆಕ್ಟ್ ಮಾಡುತ್ತೆ.
ಹ್ಮ್
ಆದ್ರೆ ಹೈಕೋರ್ಟ್ ಟೆಕ್ನಿಕಲ್ ಎವಿಡೆನ್ಸ್ ಇಂದಾನೇ ಅವ್ರಿಗೆ ಬೇಲ್ ಕೊಡ್ತದೆ, ಟೆಕ್ನಿಕಲ್ ಲ್ಯಾಬ್ಸ್ ಇಂದ, ಟೆಕ್ನಿಕಲ್ ಲ್ಯಾಬ್ಸ್ ಎವಿಡೆನ್ಸ್ ಅಲ್ಲ.
ಹ್ಮ್
ಹಂಗಾಗಿ ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ನೋಟ ಕಂಡು ಬರ್ತಿದೆ, ದರ್ಶನ್ ಮತ್ತು ಇತರರಿಗೆ ಬೇಲ್ ಕೊಟ್ಟಿರ್ತಕ್ಕಂಥದ್ದು ಯಾಕೆ ವಜಾ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಈಗ ವ್ಯಕ್ತಪಡಿಸಿದೆ.
ಹ್ಮ್ ಹ್ಮ್
ನನ್ನ ಪ್ರಕಾರ ಈ ತರ ವ್ಯಕ್ತಪಡಿಸೋದ್ರಲ್ಲಿ ಏನು ನಮ್ಗೆ ಗೊತ್ತಾಗ್ಬೋದು ಅಂದ್ರೆ, ದರ್ಶನ್ ಅವರ ಬೇಲ್ ರದ್ದಾಗೋ ತರ ಚಾನ್ಸ್ ಇದೆ.
ಹ್ಮ್ ಹ್ಮ್
ಹಂಗಂತ ಅವರು ಕೇಸ್ಗೆ ಏನ್ ತೊಂದರೆ ಆಗಲ್ಲ, ಕೇಸ್ ನೆಡ್ಸ್ಕೊಬೋದು, ಟ್ರಯಲ್ ಕೋರ್ಟಲ್ಲಿ ಕೇಸ್ ನೆಡ್ಸ್ಕೋಬಹುದು.
ಹ್ಮ್
ಟ್ರಯಲ್ ಕೋರ್ಟಲ್ಲಿ ಕೇಸ್ ನೆಡ್ಸ್ಕೊಂಡು ಅವ್ರಿಗೆ ಯಾವುದೇ ರೀತಿಯಾದ ವೈಲೇಷನ್ ಆಗಲ್ಲ, ಅವರು ಬೇಲ್ ಮಾತ್ರ ಕ್ಯಾನ್ಸಲ್ ಆಗ್ಬೋದು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಆಮೇಲೆ ವಾದ ಪ್ರತಿವಾದ ಆಗುವಂಥ ಸಂದರ್ಭದಲ್ಲಿ ಹೈಕೋರ್ಟ್ ಮಾಡಿದಂಥ ತಪ್ಪನ್ನು ನಾವು ಮಾಡಲ್ಲ, ಅದರ ಜೊತೆಗೆ ಈ ಒಂದು ರೀತಿ ಇದು ದೋಷ ಮುಕ್ತಗೊಳಿಸುವಂಥ ಆದೇಶವನ್ನು ಕೊಟ್ಟಿದ್ದಾರೆ ಅಂತೇಳಿ ಆ ವಿಚಾರ ಕೂಡ ಜಡ್ಜ್ಗಳು ಹೇಳ್ತಾರೆ.
ಹಲೋ,
ಬೀಯಿಂಗ್ ಎ ಲಾಯರ್ ನೀವು ಅದನ್ನು ಹೇಗೆ ನೋಡ್ತೀರಿ?
ನೋಡಿ ಸರ್, ನೋಡಿ, ಈಗ ಹೈಕೋರ್ಟ್ ಮಾಡ್ದಂತ ತಪ್ಪು ನಾನು ಮಾಡಲ್ಲ ಅಂತ ಹೇಳ್ಬೇಕಾದ್ರೆ ಮಾನ್ಯ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅಲ್ಲಿಗೆ ಹೈಕೋರ್ಟ್ ನ್ಯಾಯಮೂರ್ತಿ ಏನ್ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಅವರು ಓಪನ್ ಆಗಿ ಸಾರ್ವಜನಿಕರಿಗೆ ಹೇಳ್ತಿದಾರಲ್ಲ.
ಹ್ಮ್
ಈಗ ಅಂದ್ರೆ ಸಾರ್ವಜನಿಕರಿಗೆ ಗೊತ್ತ ಸಸ್ಪಿಷಿಯಸ್ ವ್ಯಕ್ತಪಡಿಸಿದ್ದು ಈಗ ನಿಜ ಆಯ್ತಲ್ಲ.
ಹ್ಮ್ ಹ್ಮ್
ಹೈಕೋರ್ಟ್ನ ನ್ಯಾಯಮೂರ್ತಿಗಳು ತಪ್ಪು ಮಾಡಿದ್ದು ಹೌದು, ಹೈಕೋರ್ಟ್ ನ್ಯಾಯಮೂರ್ತಿ ಆದೇಶಕ್ಕೆ ಮೇಲ್ಮನವಿ ಇರ್ಬೋದು.
ಹ್ಮ್
ಆದ್ರೆ ಅವರು ಸಮಾಜಕ್ಕೆ ಏನು ಮೆಸೇಜ್ ನೀಡ್ತಾರೆ? ಇಂಥ ಒಂದು ನಟೋರಿಯಸ್ ಪ್ರಕರಣದಲ್ಲಿ ಬೇಲ್ ಕೊಟ್ಟು ಸಮಾಜದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾರಿಗೂ ನಂಬಿಕೆ ಇಲ್ದಂಗೆ ಆಗೋಯ್ತಲ್ಲ ಅಂತ ಅವರು ಇದು ಒಂದು ಬೇಲ್ ಕೊಡೋದು ಒಂದು ಸಾಮಾಜಿಕ ಜವಾಬ್ದಾರಿ ಕೂಡ ಆಗುತ್ತೆ.
ಹ್ಮ್ ಹ್ಮ್
ನೋಡಿ, ನೀವ್ ಹೇಳ್ಬೋದು ಬೇಲ್ ಬಂದು ರೈಟ್ ಆಫ್ the person ಅಂತ ಹೇಳ್ಬೋದು, ಹೌದು ಒಪ್ಕೊಂತೀನಿ, ನಿಮ್ ರೈಟ್ಸ್ ಇದೆ.
ಹ್ಮ್
ಆದ್ರೆ ಇಂಥ ಘೋರ ಘೋರ ಪ್ರಕರಣಗಳಲ್ಲಿ ನ್ಯಾಯಮೂರ್ತಿಗಳು ಸಾಮಾಜಿಕ ಜವಾಬ್ದಾರಿ ಎತ್ತಿಡಬೇಕಾಗುತ್ತೆ.
ಹ್ಮ್
ಇಂಥವ್ರು ಬೇಲ್ ಕೊಟ್ರೆ ಸಾಮಾಜಿಕವಾಗಿ ಸಮಾಜದಲ್ಲಿ ಏನ್ ಪರಿಣಾಮ ಬೀರುತ್ತೆ, ಹೋಗ್ಲಿ ಏನ್ ಮೇಲ್ನೋಟಕ್ಕೆ ಇದು ಬೇಲ್ ಕೊಡೋಂತ ಕೇಸ ಅಥವಾ ಅಲ್ವಾ ಅಂತ ಅವರು ಕೇವಲ ಸುಪ್ರೀಂ ಕೋರ್ಟ್ ಮಾತ್ರ ಅವ್ರಿಗೆ ಬಿಟ್ಕೊಡ್ಬಾರ್ದು. ಅವರು ಮಾನ್ಯ ಹೈಕೋರ್ಟ್ ನ್ಯಾಯಮೂರ್ತಿಗಳು ಸಹ ಅದು ವಿವೇಚನಾ ಶಕ್ತಿಯನ್ನು ಉಪಯೋಗಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಉಪಯೋಗಿಸ್ಬೇಕಾಗುತ್ತೆ.
ಹ್ಮ್
ಟೆಕ್ನಿಕಲ್ ಎವಿಡೆನ್ಸ್ ಮಿಸ್ಟೇಕ್ ಇದೆ, 500,000 ಪೇಜ್ ಎವಿಡೆನ್ಸ್ ಹಾಕಿದ್ರ ಅಂದ್ಬಿಟ್ಟು ನೋಡಕ್ ಆಗ್ದಿರ ಅದನ್ನ ಬೇಲ್ ರಿಜೆಕ್ಟ್ ಬೇಲ್ ಅಲೋ ಮಾಡ್ಬಿಟ್ರೆ ಅಲ್ಲಿಗೆ ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತಾರೆ ನ್ಯಾಯಮೂರ್ತಿಗಳು?
ಹ್ಮ್ ಹ್ಮ್
ಹಂಗಾಗಿ ಇದು ಮೇಲ್ನೋಟಕ್ಕೆ ಮೊನ್ನೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ವ್ಯಕ್ತಪಡಿಸಿರೋದು ಮೇಲ್ನೋಟಕ್ಕೆ ಇದು ಹೈಕೋರ್ಟ್ನ ಆದೇಶ ದೋಷಪೂರಿತ ಆದೇಶ ಅಂತ ನಮ್ಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಅಂದರೆ ಹೈಕೋರ್ಟ್ ಲೆವೆಲಲ್ಲಿ ತಪ್ಪಾಗಿದೆ ಅಂತ ಅನ್ಸುತ್ತಾ ನಿಮ್ಗೆ ಅನ್ಸುತ್ತಾ?
ನೋಡಿ, ಈಗ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅಂದ್ರೆ ಬೇರೆ ಬೇರೆ ನೋಡಿ, ಬೇರೆ ಬೆಂಚ್ಗಳು ಸುಪ್ರೀಂ ಕೋರ್ಟ್ ಬೆಂಚ್ ಅಲ್ಲಿ ಬೇರೆ ಕೇಸ್ ನಡೆಸಬೇಕಾದ್ರೆ ಈ ರೀತಿ ಓಪನ್ ಆಗಿ ಏನು ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ.
ಹ್ಮ್
ಈಗ ನೋಡಿ, ಈಗ ಮಾಧ್ಯಮ ತುಂಬಾ ಬೆಳಕಿಗಿನ ಫಾಸ್ಟ್ ಆಗಿ ನಮ್ಗೆ ಸಿಗ್ತಾ ಇದೆ ಇನ್ಫಾರ್ಮೇಶನ್.
ಹ್ಮ್
ಈ ಎಲ್ಲ ಕಡೆ ವಿಡಿಯೋ ಕಾನ್ಫರೆನ್ಸ್ ಎಲ್ಲ ಲೈವ್, ಎಲ್ಲ ಮಾಧ್ಯಮದವ್ರಿಗೆ ಲೈವ್ ಸ್ಟ್ರೀಮಿಂಗ್ ಇದೆ. ಅವರು ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಮುಕ್ತರಾಗಿರ್ತಾರೆ ಅಂತ ಗೊತ್ತಿದ್ರು ಸಹ ಅವರು ಅದನ್ನ ಓಪನ್ ಆಗಿ ಹೇಳ್ತಾರೆ ಅಂದ್ರೆ ಅವರು ಕೆಲವಂತ ನ್ಯಾಯಮೂರ್ತಿಗಳು ಮಾಡ್ತಕ್ಕ ತಪ್ಪನ್ನ ಎತ್ತಿಡಿತಿದ್ದಾರೆ.
ಹ್ಮ್ ಹ್ಮ್
ಅವ್ರ ಆದೇಶ ಎತ್ತಿಡಿತಿಲ್ಲ, ಅವ್ರು ತಪ್ಪನ್ನ ಎತ್ತಿಡಿತಿದ್ದಾರೆ ಅಂತ ನಮ್ಮ ಮೇಲ್ನೋಟ ಕಂಡು ಬರ್ತಾ ಇದೆ. ಆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ವ್ಯಕ್ತಪಡಿಸಿದ ಅಭಿಪ್ರಾಯಗಳು ಇನ್ನ ನಿರ್ಧಾರ ಆಗಿಲ್ಲ. ನಿರ್ಧಾರಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಏನು ಅಭಿಪ್ರಾಯಗಳಿದಾವಲ್ಲ, ಇವು ರಿಸಲ್ಟ್ಗೆ ಪೂರಕವಾಗಿದ್ದಾವೆ.
ಹ್ಮ್
ರಿಸಲ್ಟ್ ನನ್ನ ಪ್ರಕಾರ ಬೇಲ್ ವಜಾ ಆಗ್ಬೋದು, ಅಥವಾ ಏನೋ ಕಂಡೀಷನ್ ಮಾಡಿಫಿಕೇಶನ್ ಮಾಡ್ಬೋದು, ಅಥವಾ A1 bale ವಜಾ ಆಗುತ್ತಾ, ಅಥವಾ ಎಲ್ಲ ಅಕ್ಯೂಸ್ಗಳಿಗೂ ಬೇಲ್ ವಜಾ ಆಗುತ್ತಾ ಅಂತ ಈಗ ಅಂತಿಮ ತೀರ್ಮಾನದಲ್ಲಿ ಗೊತ್ತಾಗುತ್ತೆ.
ಹ್ಮ್ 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 ಅಂದರೆ ಈಗ ಓವರ್ ಆಲ್ ಆಗಿ ವಾದ ಪ್ರತಿವಾದ ಎಲ್ಲ ಆದ ನಂತರದಲ್ಲಿ ಈಗ ನಿಮ್ಮ ಪ್ರಕಾರ ಈಗ ಒಂದು ವಾರದ ನಂತರದಲ್ಲಿ ಗೊತ್ತಾಗುತ್ತೆ ಬೇಲ್ ಸಿಗುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಅಂತ, ಏನು ರದ್ದಾಗ್ಬೋದಾ?
ಸರ್, ವಾರ ಅಲ್ಲ ಸರ್, ನೋಡಿ, ವಾರ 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 ಸರ್, ವಾರ ಅಥವಾ 15 ದಿನ ಅಂತ ಹೇಳಕ್ ಬರಲ್ಲ.
ಹ್ಮ್
ಅದು ವಿವೇಚನೆಯಿಂದ ಕೊಟ್ಟಿರ್ತಕ್ಕಂಥ ಬೇಲು. ಆ ವಿವೇಚನೆ ದುರುಪಯೋಗ ಆಗಿದೆ, ಇಲ್ಲ ಒಂದು ಕಾನೂನು ಪ್ರಕಾರ ದುರುಪಯೋಗ ಆಗಿದೆಯಾ, ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಡ್ತಾ ಇದೀವಾ, ಅಥವಾ ವೈಯಕ್ತಿಕವಾಗಿ ಅವನಿಗೆ ಕಾನೂನು ಉಲ್ಲಂಘನೆ ಆಗಿದೆಯಾ ಅಂತ ಇದೆಲ್ಲ ಪರಿಶೀಲನೆ ಮಾಡಕ್ಕೆ ಮಾನ್ಯ ನ್ಯಾಯಮೂರ್ತಿಗಳು ಸ್ವಲ್ಪ ಟೈಮ್ ತಗೊಂತಾರೆ. ಅವಾಗ ವಾದ ವಿವಾದ ಅಥವಾ ವಾದ ಪ್ರತಿವಾದ ಕೇಳೋದು ಸಹಜ ಆ ಕೇಸುಗಳಲ್ಲಿ.
ಹ್ಮ್ ಹ್ಮ್
ನಾವು ಈಗ ಸುಪ್ರೀಂ ಕೋರ್ಟ್ ಲೈವ್ ಸ್ಟ್ರೀಮಿಂಗ್ ನೋಡ್ಬೋದು, ಹೈಕೋರ್ಟ್ ಲೈವ್ ಸ್ಟ್ರೀಮಿಂಗ್ ಸಹ ನೋಡ್ಬೋದು, ತಮ್ಮ ಚಾನಲ್ಗಳಲ್ಲಿ ನೋಡ್ತಾ ಇದೀವಿ ನಾವೀಗ.
ಹ್ಮ್
ಆದ್ರೆ ನನಗೇನನ್ಸುತ್ತೆ, ಬೀಯಿಂಗ್ ಲಾಯರ್ ಅನ್ಸುತ್ತೆ ನನಗೆ, ಕೆಳಗೆ ಏನು ಟ್ರಯಲ್ ಕೋರ್ಟ್ ವಜಾ ಮಾಡಿತ್ತು ಬೇಲ್ ಕೊಡ್ಲಿಕ್ಕೆ ಆಗಲ್ಲ ಅಂತ, ಆ ಅಂಶಗಳನ್ನ ಪರಿಗಣಿಸಿ ಸುಪ್ರೀಂ ಕೋರ್ಟ್ ಆ ಅಂಶಗಳನ್ನ ಪರಿಗಣಿಸಿ ಈಗ ದರ್ಶನ್ ಮತ್ತು ಇತರರಿಗಾಗಿರ್ತಕ್ಕಂಥ ಬೇಲ್ ಅರ್ಜಿನ, ಬೇಲ್ ಒಂದು ಆದೇಶನ ವಜಾ ಮಾಡ್ಬೋದು.
ಹ್ಮ್
ಅಥವಾ ಒಂದು ವೇಳೆ ವಜಾ ಮಾಡದೇ ಇದ್ರೆ ಬೇರೆ ಯಾವ್ದನ ಒಂದು ಕಂಡೀಷನ್, ಸ್ಟ್ರಿಕ್ಟ್ ಕಂಡೀಷನ್ ಹಾಕಿ, ದೇಶ ಬಿಟ್ಟು ಹೋಗಂಗಿಲ್ಲ, ಬೆಂಗಳೂರು ಬಿಟ್ಟು ಹೋಗಂಗಿಲ್ಲ, ಅಥವಾ ಹೇಳಿಕೆ ಕೊಡಂಗಿಲ್ಲ, ಸಾರ್ವಜನಿಕವಾಗಿ ಎಲ್ಲೂ ಈ ತರ ನೀನು ನಡ್ಕೊಳಂಗಿಲ್ಲ ಅಂತ ಹೇಳಿ ಕಂಡೀಷನ್ ಹಾಕೋದು. ನೋಡಿ ಸರ್, ಬೇಲು ಅದು ನ್ಯಾಯಮೂರ್ತಿಗಳ ವಿವೇಚನಾ ಶಕ್ತಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಆದ್ರೆ ಆ ವಿವೇಚನೆ ಎಷ್ಟು ಮಟ್ಟಿಗೆ, ಡಿಸ್ಕ್ರಿಷನ್ ಎಷ್ಟು ಮಟ್ಟಿಗೆ ಉಪಯೋಗಿಸ್ಕೋಬೇಕು? ಕೆಲವು ಸರಿ ವಿವೇಚನೆ ದುರುಪಯೋಗ ಆಗುತ್ತೆ, ಕೆಲವು ಸರಿ ವಿವೇಚನೆ ದುರುಪಯೋಗ ಆದಾಗ ಮೇಲಂತ ನ್ಯಾಯಾಲಯಗಳು ಅದನ್ನ ಸರಿಪಡಿಸ್ಲಿಕ್ಕೆ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನೋಡಿ ಸರ್, ಟ್ರಯಲ್ ಕೋರ್ಟ್ನ ಒಂದು ಆದೇಶವನ್ನ, ವಿವೇಚನಕ್ಕೆ ಬಿಟ್ಟಿದ ಆದೇಶವನ್ನ ಮಾನ್ಯ ಹೈಕೋರ್ಟ್ ಮುಂದೆ ಪ್ರಶ್ನೆ ಮಾಡಿದಾಗ ಅದು ವಿರುದ್ಧ ಆಯ್ತು.
ಹ್ಮ್
ಅದೇ ಹೈಕೋರ್ಟ್ ನ್ಯಾಯಮೂರ್ತಿಗಳು ವಿವೇಚನೆಯಿಂದ ಆದೇಶ ಆಗಿರ್ತಕ್ಕಂಥದ್ದನ್ನ ಸರ್ಕಾರ ಇವತ್ತು ಉತ್ತಮವಾದ ಕೆಲಸ, ಉತ್ತಮವಾದ ನಿರ್ಧಾರ ತಗೊಂಡಿದೆ.
ಹ್ಮ್
ಹಂಗಾಗಿ ಆ ಉತ್ತಮವಾದ ನಿರ್ಧಾರ ಏನಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಬೇಲ್ ಅರ್ಜಿಯ ಒಂದು ಆದೇಶವನ್ನ ಚಾಲೆಂಜ್ ಮಾಡಿದ್ದಾರೆ. ಅದೇ ರೀತಿ ಈಗ ಅದು ವಿಚಾರಣೆ ನಡೀತಿದೆ. ಆ ವಿಚಾರಣೆ ಆಗೋ ಸಂದರ್ಭದಲ್ಲಿ ಏನ್ ತೀರ್ಮಾನ ಬರುತ್ತೆ ಅಂತ ನಾವು ಕಾದ್ ನೋಡ್ಬೇಕು.
ಹ್ಮ್
ಆದ್ರೆ
ಒಂದು ವೇಳೆ ಹಾಂ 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 ಹೇಳಿ ಹೇಳಿ.
ಈಗಿನ ಬೆಳವಣಿಗೆಯಲ್ಲಿ ನ್ಯಾಯಮೂರ್ತಿಗಳು ಅಭಿಪ್ರಾಯ ವ್ಯಕ್ತಪಡಿಸ್ತಿರೋದು ತಮ್ಮ ಮಾಧ್ಯಮ ಮುಖಾಂತರ ನೋಡ್ತಿದ್ರೆ ನಾವು ನಮ್ಗನ್ಸುತ್ತೆ ಇದು ದೋಷ ಪೂರಿತ ಆದೇಶ ಇರಬಹುದು ಅಂತ ಹೇಳಿ ಒಂದು ಪ್ರಶ್ನಾರ್ಹ ಚಿಹ್ನೆ ಈಗ ಬರುತ್ತೆ ನಮ್ಗೆ.
ಹ್ಮ್ ಹ್ಮ್
ಹಂಗಾಗಿ ಬೇಲ್ ಅರ್ಜಿ ವಜಾ ಆಗ್ಬೋದು, ಬೇಲ್ ಅರ್ಜಿ ವಜಾ ಆಗ್ಬೋದು, ಇಲ್ಲ ಅಂದ್ರೆ ಬೇಲ್ ಅರ್ಜಿ ವಜಾ ಆಗದೆ ಹೋದ್ರೆ ಬೇಲ್ ಆದೇಶ ಮಾಡಿಫಿಕೇಶನ್ ಮಾಡ್ಬೋದು ಅಂತ ನನ್ಗೆ ಕಂಡು ಬರ್ತಾ ಇದೆ sir.
Okay okay, thank you RLN Murthy ಅವರೇ, Ashwaveega News ಒಟ್ಟಿಗೆ ಮಾತನಾಡೋದಕ್ಕೆ thank you. ಮತ್ತೊಂದು ಕಡೆ ಆರೋಪಿಗಳ ಬಟ್ಟೆ ಮೇಲೆ ರಕ್ತದ ಕಲೆ ಪತ್ತೆಯಾಗಿದೆ. ಘಟನೆ ಬಳಿಕ ದರ್ಶನ್ ಅದೇ ಜಾಗದಲ್ಲಿದ್ದಂಥ ಒಂದು ಫೋಟೋ, ನಾನಾಗಲೇ ಹೇಳ್ತಾ ಇದ್ನಲ್ಲ ಆ ಫೋಟೋ. ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಅವರು ವಾದ ಮಂಡಿಸಿದ್ದಾರೆ. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಅದು ಹೇಗೆ ಪ್ಲಾನ್ ಮಾಡಿ ಅಲ್ಲಿಂದ ಕರ್ಕೊಂಡು ಬಂದಿದ್ರು, ಇಂಚಿಂಚು ಡೀಟೇಲ್ಸ್ ಅನ್ನ ನಾವು ಗಮನಿಸಿದ್ವಿ. ಶೆಡ್ಗೆ ಕರ್ಕೊಂಡು ಬಂದು ಆತನ ಮೇಲೆ ಗಂಭೀರವಾಗಿ ಹಲ್ಲೆ ನಡೆಸಿದ್ರು. ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಅಲ್ಲಿ ತೆಗೆದಂಥ ಫೋಟೋಗಳಿದೆ, ಆಮೇಲೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ ನಟ ದರ್ಶನ್ ಅವರಿಗೆ. ಹಿಂದೆ ಎಲ್ಲ ಒಂದು ವಿಚಾರ ಈ ಚರ್ಚೆ ಆಗಿತ್ತು. ಆಮೇಲೆ ಈಗ ಅದೇ ನೋಡಿ, ಸರ್ಕಾರದ ಪರ ವಕೀಲರು ವಾದ ಮಂಡಿಸುವಂಥ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ಹೇಳ್ತಾರೆ. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬರ್ತಾರೆ, ಅಲ್ಲಿಂದ ನೇರವಾಗಿ ಪಟ್ನಗೆರೆ ಶೆಡ್ಗೆ ಕರ್ಕೊಂಡು ಬಂದು ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಅದರ ಜೊತೆಗೆ ಅಲ್ಲಿ ತೆಗೆದಂಥ ಒಂದಷ್ಟು ಫೋಟೋಗಳು, ಅದರ ಜೊತೆಗೆ ಪ್ರತ್ಯಕ್ಷದರ್ಶಿಗಳು ಕೂಡ ಇದ್ದಾರೆ, ಆಮೇಲೆ ಅಲ್ಲಿ ತೆಗೆದಿರುವಂಥ ಫೋಟೋಗಳು ಕೂಡ ಇವೆ. ಅದು ಒನ್ ಆಫ್ the major ಸಾಕ್ಷಿಯಾಗಿ ಪರಿಗಣನೆಗೆ ಬರುತ್ತೆ. ನಟ ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ. ಹಿಂದೆ ಎಲ್ಲ ಒಂದಷ್ಟು ವಿಚಾರವಾಗಿ ಅವರು ಹೋಗಿ ಬಂದಿದ್ರು ಜೈಲಿಗೆಲ್ಲ, ಅದು ಕೂಡ ನಾವು ನೋಡಿದ್ದೀವಿ.
ಪುನೀತ್ ಮತ್ತೆ ಕಿರಣ್ ಈ ಹಲ್ಲೆಯ ಪ್ರತ್ಯಕ್ಷದರ್ಶಿಗಳು. ಅವರು ಕಣ್ಣಾರೆ ನೋಡಿದ್ದಾರೆ ಅಲ್ಲಿ ಏನು ನಡೆದಿದೆ ಅಂತ. ಆಮೇಲೆ ಆ ಸಂದರ್ಭದಲ್ಲಿ ತೆಗೆದಂಥ ಫೋಟೋಗಳು ಕೂಡ ಸಿಕ್ಕಿದೆ. ಇವರು ಪಟ್ನಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಶೆಡ್ಡಲ್ಲಿ ಈ ಲೋನ್ ಕಟ್ಟದೇ ಇರುವಂಥದ್ದು, ರಿಕವರಿ ಆಗದೆ ಇರುವಂಥ ವೆಹಿಕಲ್ಸ್ಗಳನ್ನ ಸೀಸ್ ಮಾಡ್ಕೊಂಡು ತಂದು ಅಲ್ಲಿ ನಿಲ್ಲಿಸ್ತಾ ಇದ್ರು. ಕಿರಣ್ ಹೇಳಿಕೆಯನ್ನ 7 ದಿನಗಳಲ್ಲಿ ದಾಖಲಿಸುವಂಥ ಕೆಲಸ ಆಗಿತ್ತು. ಆಮೇಲೆ ಅವರು ಕಣ್ಣಾರೆ ನೋಡಿದ್ದಾರೆ ಪ್ರತ್ಯಕ್ಷದರ್ಶಿಗಳವರು, ಅದರ ಜೊತೆಗೆ ಫೋಟೋಸ್ ಕೂಡ ಇದೆ. 12 ದಿನಗಳ ಬಳಿಕ ಪುನೀತ್ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳುವಂಥ ಕೆಲಸ ಆಗಿದೆ. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್, ಒಂದ್ ಕಡೆ ತೀವ್ರ ಕುತೂಹಲ ಕೆರಳಿಸಿತ್ತು ಇವತ್ತು ಅರ್ಜಿ ವಿಚಾರಣೆ ಏನಾಗುತ್ತೆ, ಬೇಲ್ ರದ್ದು ಅರ್ಜಿ ವಿಚಾರಣೆ ಅಂತ. ಈಗ ಆದೇಶವನ್ನ ಕಾಯ್ದಿರಿಸಲಾಗಿದೆ, ಮುಂದೆ ಏನ್ ನಿರೀಕ್ಷೆ ಮಾಡ್ಬೋದು ನಾವು ಅಂತ ಬಸವರಾಜ್?
ಪ್ರಭು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾಗಿರುವಂತಹ 7 ಆರೋಪಿಗಳ ಹೈಕೋರ್ಟ್ ನೀಡಿರುವಂತಹ ಜಾಮೀನನ್ನು ಪ್ರಶ್ನಿಸಿ ಮೇಲ್ಮನವಿಯನ್ನು ಸಲ್ಲಿಸುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಪ್ರಮುಖವಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೆಯಿತು. ವಿಚಾರಣೆಯಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು ಸುಪ್ರೀಂ ಕೋರ್ಟು ಹೈಕೋರ್ಟ್ ನೀಡಿರುವ ತೀರ್ಪಿನ ಮೇಲೆ ನಮಗೆ ಕಳವಳಿ ಇದೆ, ಯಾಕಂದ್ರೆ ಅದು ಅಸಮಾಧಾನವಾಗಿರುವಂತಹ ತೀರ್ಪು, ಒಂದು ಅವರ ವಿವೇಚನೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅನ್ನುವಂಥ ನಿಟ್ಟಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ತೀರ್ಪಿನ ಬಗ್ಗೆ ಹೇಳಿರುವಂತದ್ದು. ಪ್ರಮುಖವಾಗಿ ದರ್ಶನ್ ಮತ್ತು pavithra gowda ಮತ್ತು ಉಳಿದ 5 ಆರೋಪಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಕೂಡ ಇವತ್ತು ಆಲಿಸ್ತು. ಅದರಲ್ಲಿ ಪ್ರಮುಖವಾಗಿ ಏನು ಈಗಾಗಲೇ 10 ದಿವಸಗಳ ಬಳಿಕ ನಾವು ಆದೇಶವನ್ನು ಪ್ರಕಟಿಸ್ತೀವಿ. ಆರೋಪಿಗಳ ಪರ ವಕೀಲರೇನಿದ್ದಾರೆ ತಮ್ಮ ವಾದ ಏನಿದೆ ಅಂದ್ರೆ ವಾದಾಂಶವನ್ನ 3 ಪುಟಗಳ ಒಳಗಾಗಿ ನಮಗೆ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಸಂಬಂಧಪಟ್ಟಂತೆ ಸಾಕ್ಷಿಗಳ ವಿಚಾರಕ್ಕೋಸ್ಕರವಾಗಿ ವಾದ ಪ್ರತಿವಾದ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತು. ಯಾಕಂದ್ರೆ 3 ಸಾಕ್ಷಿಗಳನ್ನ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸ್ತಂದ್ರೆ ಇಲ್ಲಿ ಪ್ರಮುಖವಾಗಿ 85, 86 ಸಾಕ್ಷಿಗಳಾಗಿರುವಂತಹ ಪುನೀತ್ ಮತ್ತು ಕಿರಣ್ ಏನಿದ್ದಾರೆ ಇವರಿಬ್ಬರ ಸಂಬಂಧಪಟ್ಟಂತೆ ಎಲ್ಲಾ ಡೀಟೇಲ್ಸ್ ಅನ್ನ ಕೂಡ ಕೇಳುವಂತದ್ದು, ಯಾವ ರೀತಿಯಾಗಿ ಅನುಮಾನಗಳಿದೆ ಎಲ್ಲವನ್ನ ಕೂಡ ಕ್ಲಾರಿಟಿ ತಗೊಳ್ಳುವಂತ ಕೆಲಸವನ್ನ ಕೂಡ ಇವತ್ತು ಸುಪ್ರೀಂ ಕೋರ್ಟ್ ಮಾಡಿದೆ. ವಾದ ಪ್ರತಿವಾದವನ್ನ ಆಲಿಸಿದ ಸುಪ್ರೀಂ ಕೋರ್ಟ್ 10 ದಿವಸಗಳ ಬಳಿಕವಾಗಿ ನಾವು ತೀರ್ಪನ್ನ ಪ್ರಕಟಿಸುವುದಾಗಿ ಹೇಳಿರುವಂತದ್ದು. ಪ್ರಮುಖವಾಗಿ ಆರೋಪಿ ಪರ ವಕೀಲರೇನಿದ್ರೆ ವಕೀಲರಿಗೆ ಮೂರು ಪುಟಗಳ ಒಳಗಾಗಿ ನೀವು ನಿಮ್ಮ ವಾದವನ್ನ ಸಲ್ಲಿಸಬೇಕು ಒಂದು ವಾರದೊಳಗೆ ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ನೀಡಿರುವಂತದ್ದು. Prabhu.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.